Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶನಿವಾರ ಸಂಜೆಯಿಂದ ಲಾಗ್ ಶುರು ಮಾಡಿದ್ದೀನಿ. ಈಗ ಅದೇ ಊಟ ಮಾಡಿ ಮಲಗ್ತೀನಿ ಅಂತ ಹೇಳಿದ್ಲು. ಅವಳು ಮಲಗಿಲ್ಲ, ನನಗೂ ಮಲಗಕ್ಕೆ ಬಿಟ್ಟಿಲ್ಲ. ಸರಿ ಅಂದ್ಬಿಟ್ಟು ಕಾಫಿ ಎಲ್ಲ ಮಾಡಿ ಕುಡಿದು ಅವಳಿಗೂ ಹಾಲು ಕಾಯಿಸ್ಕೊಟ್ಟು ಅವಳು ಕುಡಿದ್ಲು. ಬೋರ್ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಈಚೆ ಬೊಂಬೆ ಎತ್ಕೊಡಿ ಮಮ್ಮ, ಆಟ ಆಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಬೊಂಬೆ ಎತ್ಕೊಟ್ಟೆ. ಸೊ ಅದ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ಇನ್ನು ಸಂಜೆ 5:30 ಆಯ್ತಲ್ವ, ನಾನು ತಲೆ ಬಾಚ್ಕೊಂಡು ಮುಖ ಕೈ ಕಾಲು ತೊಳ್ಕೊಂಡು ದೀಪ ಹಚ್ಚಬೇಕು. Because ಶನಿವಾರ ಅಲ್ವಾ, ಶ್ರಾವಣ ಬೇರೆ, ಹಾಗಾಗಿ. ಸೊ ನಾನು ದೀಪ ಹಚ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. ಇನ್ನು ಆದ್ಯಗೆ ಬೊಂಬೆ ಎತ್ಕೊಡಿ ಮಮ್ಮ ಅಂತ ಕೇಳಿದ್ಲಲ್ವ, ಹಾಗಾಗಿ ಬೊಂಬೆ ಎತ್ಕೊಟ್ಟೆ. ಅವಳ ಜೊತೆ ಬೊಂಬೆ ಎತ್ಕೊಟ್ರೆ ಅವಳೊಬ್ಬಳೇ ಹೋಗಿ ರೋಡಲ್ಲಿ ಆಟ ಆಡಲ್ಲ, ನಾನು ಹೋಗ್ಬೇಕು ಜೊತೇಲಿ, ಇಲ್ಲಾಂದರೆ ಅವಳು ಒಳಗಡೆ ಬಂದುಬಿಡ್ತಾಳೆ. ಹಾಗಾಗಿ ಅವಳಿಗೂ ಬೋರಲ್ವ ಮನೇಲಿ ಅಂತ ಹೇಳಿಬಿಟ್ಟು ಸೊ ನಾನು ಪೂಜೆ ಎಲ್ಲ ಮಾಡಿ ನಾನು ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಂಡಿದ್ದೆ ಅವಳು ಆಟ ಆಡೋ ತನಕ. ಸೊ ನಾನು ಕೇಳಿದೆ, ಏನು ಹೆಸ್ರಿಟ್ಟಿದ್ಯಾ ಮಗನೇ ಬೊಂಬೆಗೆ ಅಂತ. ಅದಕ್ಕೆ ಅವಳು ಬ್ರೌನಿ ಅಂತ ಹೇಳಿದ್ಲು. Because ಇನ್ನೊಂದು ಪಿಂಕ್ ಬೊಂಬೆ ಇದೆ, ಅದಕ್ಕೆ ಪಿಂಕಿ ಅಂತ ಇಟ್ಟಿದ್ದಾಳೆ. ಇದು ಬ್ರೌನ್ ಕಲರ್ ಇದೆಯಲ್ಲ ನೋಡೋಕ್ಕೆ, ಹಾಗಾಗಿ ಬ್ರೌನಿ ಅಂತ ಇಟ್ಟಿದ್ದೀನಿ ಮಮ್ಮ ಅಂತ ಹೇಳಿದ್ಲು. ಸೊ ಅವಳ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿದೆ ನಾನು ಕೂಡ ಆಚೆ. Because ಅವಳಿಗೆ ಆಟ ಆಡೋಕ್ಕೆ ಯಾರೂ ಇಲ್ವಲ್ಲ ಇಲ್ಲಿ, ಅಕ್ಕಪಕ್ಕ ಮನೆ ಮಕ್ಕಳಿದ್ದಾರೆ, ಬಟ್ ಇವಳು ಹೋಗೋದಿಲ್ಲ ಅವ್ರ ಜೊತೆ. ಸೊ ಹಾಗಾಗಿ ನಾನೇ ಹೋದೆ. ಬೆಳಗ್ಗೆ ತಲೆ ನಾನು ಸ್ನಾನ ಮಾಡಿ ಹಂಗೆ ಸ್ಕೂಲಿಗೆ ಟೈಮ್ ಆಯಿತು ಅಂದ್ಬಿಟ್ಟು ಕರ್ಕೊಂಬರಕ್ಕೆ ಹೋಗಿದ್ದೆ, ಸಿಕ್ಕೇ ಬಿಡಿಸ್ತಿರ್ಲಿಲ್ಲ. ಈಗ ಫುಲ್ಲು ಒಣಗ್ಬಿಟ್ಟಿದೆಯಲ್ಲ, ಸುಳ್ಳನ್ನತ್ತೆ ತಲೆ ಸಿಕ್ಕು. ನೀರು ಚೇಂಜ್ ಆಯ್ತಲ್ಲ, ತುಂಬಾ ಹೇರ್ ಫಾಲ್ ಆಗ್ತಾಯಿದೆ ಫ್ರೆಂಡ್ಸ್. ಆದ್ಯನಿಗೂ ಅಷ್ಟೇ, ನನಗೂ ಅಷ್ಟೇ, ತುಂಬ ಹೇರ್ ಫಾಲ್ ಆಗ್ತಿದೆ. ಏನು ಮಾಡೋದು? ಈಗ ಒಂದು ಈ ಮನೆಗೆ ಬಂದು ಒಂದು 4 ಮಂತ್ಸ್ ಆಯಿತು, ಈಗ ಸ್ವಲ್ಪ ಪರವಾಗಿಲ್ಲ ಆದ್ಯನಿಗೆ. ಸೊ ನೋಡಿ ನನಗೆ ಎಷ್ಟೊಂದು ಹೇರ್ ಫಾಲ್ ಆಗ್ತಾಯಿದೆ ಅಂತ. ಈಗ ಓಕೆ, ಸ್ಟಾರ್ಟಿಂಗ್ 2 ಮಂತ್ಸ್ ಅಂತೂ ತುಂಬಾ ಹೇರ್ ಫಾಲ್, ಇಷ್ಟಿಷ್ಟು ನಾನು ಹಂಗೆ ಇಟ್ಟಿದ್ದೀನಿ ಹೇರೆಲ್ಲ. ಪಾತ್ರೆ ಏನಾದರೂ ತೊಗೊಳ್ಬೋದು ಅಂತ. ಯಾಕೆ ಬಿಸಾಕ್ಬೇಕು? ನಮ್ಮ ಹಸ್ಬೆಂಡ್ ಬಿಸಾಕೋದು ಎಷ್ಟು, ಹಳೆ ಮನೇಲೂ ಅಷ್ಟೇ ಎಷ್ಟು ಕೂದಲು ಕೂಡಿಟ್ಟಿದ್ದೆ ಫ್ರೆಂಡ್ಸ್, ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ. ಎಷ್ಟು ದಪ್ಪ ಪಾತ್ರೆ ಬರೋದು. ಸೊ ಮನೇಲೆಲ್ಲ ಕೂದಲು ಇಡ್ತೀಯಾ ಅಂತ ಹೇಳ್ಬಿಡೋದು, ನೋಡಿದ್ರೆ ಸಾಕು ಬಿಸಾಕೋದು. ಎಷ್ಟೊಂದು ಕೂದಲು ಬಿಸಾಕಿದ್ದಾರೆ, ಈಗ ಬಚ್ಚಿಟ್ಬಿಟ್ಟಿದ್ದೀನಿ. ಸೊ ನೋಡಿದ್ರೆ ಬಿಸಾಕ್ಬಿಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಆದ್ಯಕ್ಕೊಂದು ಬೊಂಬೆ ಸಿಕ್ಬಿಟ್ಟಿದೆ. ಸೊ ಅದ್ರ ಜೊತೆ ಆಟ ಆಡ್ತಾ ಇದ್ದಾಳೆ, ಮಲಗ್ಬಿಟ್ಲು. ನಾಟಕ ತುಂಬ ನಾಟಕ ಮಾಡ್ತಾಳೆ ಫ್ರೆಂಡ್ಸ್ ಇವಳು. ನೋಡಿ ಬೊಂಬೆ ಒಂದು ಸಿಕ್ಬಿಟ್ಟಿದ್ಯಾ, ಆ ಬೊಂಬೆ ಜೊತೆ ಆರಾಮಾಗಿ ಎಂಜಾಯ್ ಮಾಡ್ತಾ ಇದೆ. ಮಕ್ಕಳ ಲೈಫೇ ಸೂಪರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಅಲ್ಲ ಚಿನ್ನ?
ಕ್ಯೂಟಾಗಿದೆ ಇದು ಡಾಲು. ವ್ಯಾನಿಟಿ ಬ್ಯಾಗ್ ಅಲ್ವಾ?
ಹಾಂ, ವ್ಯಾನಿಟಿ ಬ್ಯಾಗಲ್ಲಿ
ಹಾಂ,
ಇದಿರುತ್ತಲ್ಲ ಹೋಲ್ಡಿಂಗ್ದು, ಅದನ್ನೆಲ್ಲ ಜಿಪ್ ಒಳಗಡೆ ಹಾಕಿ ಜಿಪ್ ಕ್ಲೋಸ್ ಮಾಡಿ ಹಿಂಗೆ ಮಾಡಿರೋದು.
ಏನೇನು ಹಾಕಿದ್ಯಾ ಅದರಲ್ಲಿ? ತೋರಿಸು
ಏನು ಹಾಕಿಲ್ಲ, ಖಾಲಿ.
ತೋರಿಸು. ಕಿವಿಗಳು ಚೆನ್ನಾಗಿ ನೋಡಿ, ಶೈನಿಂಗ್. ಏನೇನು ಹಾಕಿದ್ಯಾ ನೋಡೋಣ.
ಇದು ಬರೀ ಇದು.
ಅದು ಹಾಕಿದ್ಯಾ ಬರೀ? ತಗ್ಲಾಕೊಳಕ್ಕಾಗಲ್ವಾ ನಿನಗೆ?
ನಂಗೆ ಇಷ್ಟ ಇಲ್ಲ ಬರೀ ಬೊಂಬೆ ಆ ಥರ ಮಾಡೋಕ್ಕೆ ಇಷ್ಟ.
ಇನ್ನು ಈಗ ಪೂಜೆ ಎಲ್ಲ ಮಾಡಿ ಬಂದೆ, ದೇವ್ರಿಗೆ ದೀಪ ಹಚ್ಚಿ ಕಡ್ಡಿ ಅಂಟಿಸ್ಬಿಟ್ಟು ಬಂದೆ. ಸೊ ಇವತ್ತು ಡಿನ್ನರ್ಗೆ ಹೆಂಗೋ ಸಾಂಬಾರು ಮತ್ತು ರೈಸ್ ಎರಡೂ ಇದೆ. ಅದ್ರ ಜೊತೆಗೆ ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ದೋಸೆ ಹಿಟ್ಟು ಕೂಡ ಇದೆ. ಬರೀ ದೋಸೆ ಹಾಕಿದ್ರೆ ಇವತ್ತಿನ ಡಿನ್ನರ್ ಮುಗೀತು. ಸೊ ಬೇರೆ ಏನೂ ಎಕ್ಸ್ಟ್ರಾ ಮಾಡೋಷ್ಟಿಲ್ಲ. ಆದ್ಯ ಅಂತೂ ಟೀಚರ್ ಆಗಿಬಿಟ್ಟಿದ್ದಾಳೆ ಇವತ್ತು.
ಆಮೇಲೆ
ಎಲ್ಲ ಬೊಂಬೆಗಳನ್ನ ಇಟ್ಬಿಟ್ಟು ಅದಕ್ಕೆ ಟೀಚ್ ಮಾಡ್ತಾ ಇದ್ದಾಳೆ. ಸೊ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಅಲ್ಲಿ ಫ್ರಿಡ್ಜ್ ಮೇಲಿರೋ ಬೊಂಬೆಗಳೆಲ್ಲ ಇಲ್ಲಿ ಕೆಳಗಡೆ ತಗೊಂಬಂದು ಇಟ್ಬಿಟ್ಟು ಅದಕ್ಕೆ ಟೀಚ್ ಮಾಡ್ತಾ ಇದೀಯಾ? ನೀನು ಕಲಿ ಅಂದರೆ ಬೊಂಬೆಗಳಿಗೆ ಟೀಚ್ ಮಾಡ್ತಾ ಇದ್ದಾಳೆ.
ಹೌದು.
ಇನ್ನು ಆದ್ಯನ್ಗೆ ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕಾರ್ನ್ ಇತ್ತು, ಅಂದರೆ ಸ್ವೀಟ್ ಕಾರ್ನ್ ಇತ್ತು. ನಿನ್ನೆ ಅರ್ಧ ಮಾಡಿಕೊಟ್ಟಿದ್ದೆ ಸ್ಕೂಲಿಗೆ ಅವಳ ಸ್ನ್ಯಾಕ್ಸ್ ಬಾಕ್ಸ್ಗೆ, ಇನ್ನು ಅರ್ಧ ಹಾಗೆ ಇತ್ತು. ಸೊ ಸುಮ್ಮನೆ ಇಟ್ಟರೆ ಮತ್ತೆ ಹಾಳಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಸ್ನ್ಯಾಕ್ಸ್ಗೆ sweet cron masala ಮನೇಲೇ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ. ಆಲ್ರೆಡಿ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ, ಸಖತ್ತಾಗಿ ಬರುತ್ತೆ. ಏನಿಲ್ಲ, ಅದನ್ನು ನೀಟಾಗಿ ಬಿಡಿಸ್ಕೊಂಡು ಸೊ ಒಂದು ಸತಿ ವಾಶ್ ಮಾಡಿ ಈ ಥರ ಬಾಯ್ಲ್ ಮಾಡ್ಕೊಳ್ಬೇಕು. ಒಂದು 10 ಮಿನಿಟ್ಸ್ ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಬಾಯ್ಲ್ ಆಗಿಬಿಡುತ್ತೆ ನೋಡಿ, ಈಗ ಈ ಥರ ಕಲರ್ ಇದೆ. ಸೊ ಬಾಯ್ಲ್ ಆದಮೇಲೆ ಯೆಲ್ಲೋಯಿಶ್ ಆಗಿಬಿಡುತ್ತೆ ನೋಡಿ, ಯೆಲ್ಲೋ ಕಲರ್ ಆಗಿಬಿಡುತ್ತೆ. ಅಷ್ಟು ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಅದಾದಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಬಟರು ಇಲ್ಲಾಂದರೆ ಗೀ ಯಾವುದಾದ್ರೂ ಆ್ಯಡ್ ಮಾಡ್ಕೊಳ್ಬೋದು. ನೀವು ಬಟರು ಗೀ ತಿನ್ನಲ್ಲ ಅಂದರೆ ಆಯಿಲ್ ಕೂಡ ಆ್ಯಡ್ ಮಾಡಿಕೊಂಡು ಸೊ ಸ್ವಲ್ಪ ಬಿಸಿ ಮಾಡಿಕೊಂಡು ನಾವೇನು ಬೇಯಿಸಿಟ್ಟಿದ್ವಲ್ಲ ಅದರಲ್ಲಿ ನೀರೆಲ್ಲ ತೆಗೆದ್ಬಿಟ್ಟು ಸೊ ಅದನ್ನು ಈ ರೀತಿ ಒಂದು 2 ಮಿನಿಟ್ಸ್ನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಹೊರಗಡೆ ಎಲ್ಲ ಯಾವ ಥರ ತಿಂತೀರಾ ಅದೇ ಥರ ಟೇಸ್ಟ್ ಬರುತ್ತೆ. ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡು ಸೊ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಅದಾದಮೇಲೆ ನಾನು ಬೇಯಬೇಕಾದ್ರೇ ಸ್ವಲ್ಪ ಸಾಲ್ಟ್ ಹಾಕಿದ್ದೆ. ಈಗ ಸ್ವಲ್ಪ ಸಾಲ್ಟ್ ಹಾಕಿ ಅದಕ್ಕೆ ಸ್ವಲ್ಪ ಪೆಪ್ಪರ್ನ ಕ್ರಷ್ ಮಾಡಿ ಫ್ರೆಶ್ಶಾಗಿ ಹಾಗೆ ಸೇರಿಸ್ತಿದ್ದೀನಿ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂಚೂರು ಚಿಲ್ಲಿ ಪೌಡರು, because ನನ್ನ ಮಗಳು ಖಾರ ಅಷ್ಟು ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಒಂದು ಪಿಂಚ್ ಆಫ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ತಿಂದರೆ ನೀವು ಖಾರ ಎಕ್ಸ್ಟ್ರಾ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಈಗ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಆಯಿತು, ಸ್ವೀಟ್ ಕಾರ್ನ್ ರೆಡಿನೇ ಆಗಿಬಿಡುತ್ತೆ. ಮಸಾಲ ಸ್ವೀಟ್ ಕಾರ್ನ್ ರೆಡಿನೇ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸಂಜೆ ಸ್ನ್ಯಾಕ್ಸ್ಗೆ ನೀವು ಇದನ್ನು ಆರಾಮಾಗಿ ಮಾಡಿಕೊಡ್ಬೋದು.
ಹೇಗಿದೆ ಚಿನ್ನು?
ಸೂಪರ್ ಆಗಿದೆ mummy. Handsome and very beautiful taste.
Hello friends, good morning. ಇವತ್ತು ಸಂಡೇ ಬೆಳಗ್ಗೆಯಿಂದ ಲಾಗ್ ಶುರು ಮಾಡಿದ್ದೀನಿ. ಈಗ ಟೈಮ್ ಬಂದು 7:30 ಆಗಿದೆ. ಸ್ವಲ್ಪ ಹೊತ್ತು ಒಂದು 9 o'clock ತನಕ ಮಲಗೋಣ. ಅಟ್ಲೀಸ್ಟ್ ಸಂಡೇ, ಬೇರೆ ಟೈಮ್ ಅಂತೂ ಸ್ಕೂಲ್ ಇರುತ್ತೆ, ಹೋಗಬೇಕು ಅಂತ ಹೇಳಿದ್ರೆ. ಸೊ ಆದ್ಯನೇ ಎದ್ಬಿಟ್ಲು ಬೇಗ. ಇವತ್ತು ಸ್ಕೂಲಿರೋ ಟೈಮಲ್ಲಂತೂ ಅವಳು ಎದ್ದೇಳೋದಿಲ್ಲ. ಸ್ಕೂಲ್ ಇಲ್ವಲ್ಲ, ಮಮ್ಮ ಅಮ್ಮಮ್ಮ ಎದ್ದೇಳು, ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಷ್ಟು ಫೋರ್ಸ್ ಮಾಡಿ ಎಬ್ಬಿಸ್ಬಿಟ್ಲು ಫ್ರೆಂಡ್ಸ್. ಹಾಗಾಗಿ ಇವತ್ತು ಸಂಡೇ ಬೇಗನೆ ಎದ್ಬಿಟ್ವಿ. ಈಗ ಆದ್ಯ ಮತ್ತು ಅವರಪ್ಪ ಹಾಲು ತೊಗೊಂಬರಕ್ಕೆ ಹೋಗಿದ್ದಾರೆ. ಅದಾದಮೇಲೆ ಕಾಫಿ ಮಾಡಬೇಕು. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸ್ಟೇ ಟ್ಯೂನ್, ಮತ್ತೆ ಸಿಗ್ತೀನಿ. ಏನಕ್ಕೆ ಇಷ್ಟು ಬೇಗ ಎದ್ದಿದೆ? ಕೆಲಸ ಮಾಡೋದಕ್ಕಾ? ಹಾಂ,
ಆಟ ಆಡೋದಕ್ಕೆ.
ಸ್ಕೂಲಿದ್ದಾಗ ಆಟ ಇಲ್ಲ ನಿಂದು ಅಲ್ವಾ? ಹೋಗು ಪ್ರಕಿ ಪ್ರಕಿ, ಹಾಲು ಮೊಸರು ನಿಂಬೆಹಣ್ಣು ತಿನ್ನೋದು.
Vanilla flavor of the ice cream.
ಹಾಂ, ಬೆಳಗ್ಗೆನೇ ಐಸ್ ಕ್ರೀಮ್ ತೊಗೊಂಬಂದಿದ್ಯಾ? ಕೊಡಿಲಿ, ಎತ್ತಿಡ್ತೀನಿ, ಫ್ರೀಸರಲ್ಲಿ ಇಡ್ತೀನಿ, ಆಮೇಲೆ ಕೊಡ್ತೀನಿ. ಕೊಡಿಲಿ, ಐಸ್ ಕ್ರೀಮ್ ಕೊಡು.
ಇರು ಕರ್ಡ್ ಫ್ರಿಜ್ಜಲ್ಲಿಡು.
ಹ್ಞೂ, ಕೊಡಿಲಿ. ನಾವಿಬ್ಬರೇ ಈಗ ಕುಡಿಯಲ್ಲ,
ನೀನು ಆಮೇಲೆ ಕುಡ್ಕೊ, ಯಾವಾಗ ಕುಡ್ಕೊ.
ನಾವು ಚಿತ್ರಾನ್ನಕ್ಕೆ. ಸಾರಿ ನೋಡಿ, ಬೆಳಗ್ಗೆನೆ ಹಾಲು ಮೊಸರು ಮತ್ತು ಎಳ್ನೀರು 3 ದಿನ ಆಯಿತು ಕೇಳಿ, ಆವಾಗ ತೊಗೊಂಬಂದಿಲ್ಲ. ಬೆಳಗ್ಗೆ 7 ಗಂಟೆಗೆ ತೊಗೊಂಬಂದಿದ್ದಾರೆ. ಯಾರು ಕುಡಿತಾರೆ ಇಷ್ಟು ಬೇಗ?
7 ಗಂಟೆಗೆ, 7 ಗಂಟೆಗೆ 8 ಇಟ್ಕೊ, ಚಂಪ್ ಕೊಡ.
ಹಾಂ
ಅದು ಇದೈತೆ ನೋಡು ಅದು. ಆ ಸೀಟ್ಸ್ ಐತೆನಾ?
ಇದೆ ಇವಾಗ ಏನಕ್ಕೆ. ಸೊ ಅವರಂತೂ ಬೆಳಗ್ಗೆನೇ ಕುಡಿತಾ ಇದ್ದಾರೆ ನಮ್ಮ ಹಸ್ಬೆಂಡು. ನಾವು ಮಧ್ಯಾಹ್ನ ಕುಡಿತೀವಿ, ನಾನು ಅದ್ಯ. ಇನ್ನೊಂದಿದೆ ಅಲ್ವಾ, ಸೊ ಮಧ್ಯಾಹ್ನ ಕುಡಿತೀವಿ. ನಮ್ಗೆ ಬೆಳಗ್ಗೆನೇ ಕುಡಿದ್ರೆ ಆಗೋದಿಲ್ಲ, ಕೋಲ್ಡು ಗಂಟ್ಲು ನೋವು ಬಂದುಬಿಡುತ್ತೆ. ಹಾಗಾಗಿ ಮಧ್ಯಾಹ್ನ ಬಿಸಿಲು ಬಂದಮೇಲೆ ನನಗೆ ಆದ್ಯನಿಗೆ ಇದು ಒಂದಿದೆಯಲ್ಲ, ಇದು ಕುಡ್ಕೊತೀವಿ. ಎಷ್ಟು ಒಂದು ಎಳ್ನೀರು?
50 ರುಪೀಸ್.
ಓಹೋ, ಚಳಿಗಾಲದಲ್ಲೂ ಕಡಿಮೆ ಆಗಲ್ಲ. ಎಷ್ಟಿದೆ ನೀರು? ಇಷ್ಟೇ ಎಷ್ಟಿದೆ ನೋಡಿ, 50 ರೂಪಾಯಿಗೆ. ಏನು ಮಾಡೋದು ಕುಡಿ. ಸೊ ಬೆಳಗ್ಗೆನೇ ನಮ್ಮ ಹಸ್ಬೆಂಡ್ ಐಸ್ ಕ್ರೀಮ್ ಕೊಡಿಸ್ಬಿಟ್ಟಿದ್ದಾರೆ. ಅದಕ್ಕೆ ಈವಾಗಲೇ ಬೇಕು ಬೇಕು ಅಂತಾಳೆ. ಬೆಳಗ್ಗೆ ಬೆಳಗ್ಗೆನೇ ಐಸ್ ಕ್ರೀಮ್, ಕೋಲ್ಡ್ ಕಾಫ್ ಬೇಗ ಆಗ್ಬಿಡುತ್ತೆ ಇವಳಿಗೆ. ಹಾಗಾಗಿ ಮಧ್ಯಾಹ್ನ ಕೊಡ್ತೀನಿ ಮಗನೆ ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ. ಬೆಳಗ್ಗೆನೇ ಆಟ ಮಾಡ್ತಾ ಇದ್ದಾಳೆ ನೋಡಿ, ಹೆಂಗೆ ಮಲಗಿದ್ದಾಳೆ.
ಆಟ ಮಾಡಿಕೊಂಡು ಮಧ್ಯಾಹ್ನಕ್ಕೆ ನಿಂಗೆ ಕೊಡ್ತೀನಿ, ನಾನು ತಿನ್ನಲ್ಲ ಇವಾಗ, ಕೊಡಲ್ಲ ಚಿನ್ನು, ಸಾರಿ. ನೀನು ಹತ್ರ ಹತ್ಕೊ, ಏನಾದರೂ ಮಾಡ್ಕೊ, ನಾನಂತೂ ಈಗ ಕೊಡಲ್ಲ. ಮಧ್ಯಾಹ್ನಕ್ಕೆ ನಿನಗೆ ಕೊಡ್ತೀನಿ, ಓಕೆ, ಬಾಯ್.
ಇನ್ನು ಆದ್ಯನಿಗೆ ಒಂದು ಗ್ಲಾಸ್ ಹಾಲು ಎತ್ತಿಟ್ಬಿಟ್ಟು, ಸೊ ನನಗೆ ಹಸ್ಬೆಂಡ್ಗೆ ಕಾಫಿ ಮಾಡ್ತಾಯಿದ್ದೀವಿ. ನಾನು ಯೂಸ್ ಮಾಡೋದು ಕೋತಾಸ್ ಕಾಫಿ ಪುಡಿ, ತುಂಬ ವರ್ಷದಿಂದ ತುಂಬ ಚೆನ್ನಾಗಿದೆ. ಸೊ ನಮ್ಮ ಅತ್ತೆ ಮನೇಲೂ ಅದೇ ಯೂಸ್ ಮಾಡೋದು. ನೀವು ಯಾವ ಕಾಫಿ ಪುಡಿ ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕೋತಾಸ್ ತುಂಬಾ ಇಷ್ಟ ಆಯಿತು ನನಗೆ, because Bru Nescafe ಅದೆಲ್ಲ ಓವರ್ ಹೀಟ್ ಅನಿಸುತ್ತೆ ಬಾಡಿ. ಸೊ ನಂಗೆ ಅಷ್ಟು ಸೆಟ್ ಆಗಲಿಲ್ಲ, ಇದಾದರೆ ಸೆಟ್ ಆಯಿತು, ಚೆನ್ನಾಗಿದೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇದು ಕುಡಿದ್ಮೇಲೆ ಬೇರೆ ಕಾಫಿ ಪುಡಿ ಕುಡಿಬೇಕು ಅಂತ ಅನಿಸೋದೇ ಇಲ್ಲ ಫ್ರೆಂಡ್ಸ್, ಒಂದು ಸತಿ ಅಡ್ಜಸ್ಟ್ ಆಗಿಬಿಟ್ರೆ. ಹಸ್ಬೆಂಡು ನಾನಿಬ್ಬರು ಕಾಫಿ ಕುಡಿದ್ರಿ, because ಅವ್ರೇನು ಟಿಫನ್ ಮಾಡಲಿಲ್ಲ, ಏನೋ ಗಣೇಶ ಕಲೆಕ್ಷನ್ಸ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಸೊ ಅವ್ರ ಏರಿಯಾಗೆ ಹೋದರು. ಹಾಗಾಗಿ ನಾನು ಅದ್ಯ ಇಬ್ಬರೇ ಅಲ್ವಾ, ನಿಧಾನಕೊಂಡು ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿಕೊಂಡು ಸೊ ಲೇಟಾಗೆ ಟಿಫನ್ ಮಾಡಿದ್ವಿ. ನೋಡಿ ಆದ್ಯ ಮಲ್ಕೊಂಡೇ ಕುಡಿತಾ ಇದ್ದಾಳೆ. ಇವಳು ಸ್ಕೂಲ್ ಇಲ್ಲ ಅಂದರೆ ತುಂಬ ಲೇಜಿ ಫ್ರೆಂಡ್ಸ್, ಮೊಬೈಲ್ ನೋಡೋದು ಇಲ್ಲ ಅಂದರೆ ಬೊಂಬೆಗಳಲ್ಲಿ ಆಟ ಆಡೋದು ಇದೆ. ಇನ್ನು ಅಮ್ಮನ ಮನೆಗೆ ಬಿಡೋಣ ಅಂತ ಹೇಳಿದ್ರೆ ಸೊ ಅಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಯಾರೂ ನೋಡ್ಕೊಳ್ಳೋರಿಲ್ಲ, ಏನು ಮಾಡೋದು.
ಸೊ ಈಗ ಕಾಫಿ ಎಲ್ಲ ಕುಡಿದು ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆಗೋಷ್ಟರಲ್ಲಿ ನಾನು ಇವತ್ತು ಚಿತ್ರಾನ್ನ ಮಾಡೋಣ ಟಿಫನ್ ಅಂತ ಅಂದ್ಕೊಂಡಿದ್ದೀನಿ. ಅನ್ನ ಆಗೋಷ್ಟರಲ್ಲಿ ನಾನು ಎಲ್ಲ ತರಕಾರಿ ಎಲ್ಲ ಹಚ್ಕೊಂಬಿಡ್ತೀನಿ, ಅಂದರೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಹಚ್ಕೊಂಡ್ಬಿಡ್ತೀನಿ. ಇವತ್ತು ಕ್ಯಾಪ್ಸಿಕಂ ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಕ್ವಿಕ್ಕಾಗೂ ಕೂಡ ಆಗುತ್ತೆ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. So stay tune.
ಇನ್ನು ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸೊ ಕ್ಯಾಪ್ಸಿಕಂ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಫ್ರೆಂಡ್ಸ್, ನೀವು ಒಂದು ಸತಿ ಮಾಡ್ಕೊತೀನಿ, ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡೋದು. ಒಂದು ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಸೊ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಹಾಗೆ 6 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಹಾಗೆ ಒಂದು ಅರ್ಧ ಕ್ಯಾಪ್ಸಿಕಮ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಕಡಲೆ ಬೀಜ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ ಒಗ್ಗರಣೆಗೆ.
ಈಗ ಒಗ್ಗರಣೆ ಮಾಡ್ಕೊಳ್ಳೋದು. ಸೊ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಒಂದು 4ರಿಂದ 5 ಸ್ಪೂನಾಗಷ್ಟು ಎಣ್ಣೆ ಹಾಕಿ, ಸೊ ಅದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ನಾನು ಒಗ್ಗರಣೆಗೆ ಇಟ್ಟಿದ್ದೆ ಅಲ್ವಾ, ಕಡಲೆ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಸೊ ಇಷ್ಟನ್ನು ಹಾಕಿ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ
ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿಬಿಟ್ರೆ ಕಡಲೆ ಬೀಜ ತುಂಬಾ ಸೀದೋಗ್ಬಿಡುತ್ತೆ, ಸೊ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಕಡಲೆ ಬೀಜ ಬ್ರೌನಿಷ್ ಆಗಾದಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಸ್ವಲ್ಪ ಬ್ರೌನಿಶ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು
ಸೊ ಅದು ಹಸಿ ಹಸಿ ಇರಬಾರ್ದು. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಎರಡನ್ನೂ ಒಟ್ಟಿಗೆ ಹಾಕಿ, ಸೊ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. Because capsicum ಮತ್ತು ಈರುಳ್ಳಿ ಫಸ್ಟ್ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಅದು ಸ್ವಲ್ಪ ಲೇಟ್ ಅಲ್ವಾ ಬೇಯೋದು, ಹಾಗಾಗಿ ಎರಡು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಈ ಟೈಮಲ್ಲಿ ನಾನು ಕರಿಬೇವು ಹಾಕ್ತೀನಿ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಸಾಸಿವೆ ಹಾಕಿದ್ಮೇಲೆ ಕರಿಬೇವು ಹಾಕಿದ್ರೆ ಅಷ್ಟು ಫ್ಲೇವರ್ ಅನಿಸಲ್ಲ. ಸೊ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಆದಮೇಲೆ ನಾನು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ಸೊ ನೋಡಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಫ್ರೈ ಆಗಿದೆ. ಅದಾದಮೇಲೆ ನಾನು ಕಟ್ ಮಾಡಿರೋಂಥ ಟೊಮಾಟೊನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು 5 ಮಿನಿಟ್ಸು ಫ್ರೈ ಮಾಡ್ಕೊಳ್ಬೇಕು. ಟೊಮೊಟೊ ಫುಲ್ಲು ಸಾಫ್ಟಾಗಿ ಆಗಬೇಕು. ಅಷ್ಟು ತನಕ ಒಂದು ಲಿಡ್ನ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಈಗ ಎಷ್ಟು ಚೆನ್ನಾಗಿ ಎಲ್ಲನೂ ಕರೆಕ್ಟಾಗಿ
ಕರೆಕ್ಟಾಗಿ ಬೆಂದಿದೆ ಅಂತ. ಸೊ ಟೊಮೊಟೊನೂ ಕೂಡ ಸ್ಮ್ಯಾಶ್ ಆಗಿದೆ, ಈವನ್ ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾನು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಆ್ಯಡ್ ಮಾಡಿ ಅದನ್ನು ಸಹ ಒಂದು 5 ನಿಮಿಷ ತಿರುಗಿಸ್ಕೊಳ್ಬೇಕು. ಅದಾದಮೇಲೆ ನಾನೀಗ ಇದಕ್ಕೆ ಅರಿಶಿನನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಲರ್ನ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಲೈಟಾಗೆ ಆ್ಯಡ್ ಮಾಡಿದ್ದೀನಿ ನಾನು ಅರಿಶಿನ, ಜಾಸ್ತಿ ನಾನು ಮುಖಕ್ಕೆ ಹೊಡೆದ್ಬಿಡುತ್ತೆ, ಹಾಗಾಗಿ ಲೈಟಾಗಿ ನಾನು ಅರಿಶಿನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅದನ್ನು ಆ್ಯಡ್ ಮಾಡಿದ್ಮೇಲೆ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, because ಅರಿಶಿನ ಸ್ಮೆಲ್ಲು ಹಾಗೆ ಇದ್ಬಿಡುತ್ತಲ್ವ, ಹಾಗಾಗಿ. ಸೊ ಈಗ ಇದಕ್ಕೆ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಒಂದು 2 ಮಿನಿಟ್ಸ್ನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
Because ಅನ್ನಕ್ಕೆ ಆಲ್ರೆಡಿ ನಾನು ಸಾಲ್ಟ್ ಹಾಕಿರೋದ್ರಿಂದ ನೋಡಿಕೊಂಡು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ಸಾಲ್ಟ್ ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ಅಂತ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ನಮ್ಮ ಹಸ್ಬೆಂಡ್ಗಂತೂ ಇದು ಫೇವ್ರೆಟ್ ಚಿತ್ರನ್ನ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಲಂಚ್ ಬಾಕ್ಸ್ಗೆ, ಮಕ್ಕಳ ಟಿಫನ್ ಬಾಕ್ಸ್ಗೆ ಕ್ವಿಕ್ಕಾಗಿ ಈಸಿಯಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಬೋದು ನೀವು. ಸೊ ಈಗ ಇದಕ್ಕೆ ಅರ್ಧ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಹುಳಿ ಜಾಸ್ತಿ ಬೇಕಂದರೆ ನೀವು ಫುಲ್ಲು ಕೂಡ ಆ್ಯಡ್ ಮಾಡ್ಕೊಳ್ಬೋದು. Because ನಾನು ಟೊಮಾಟೊನು ಸ್ವಲ್ಪ ಹಾಕಿದ್ದೀನಲ್ವ, ಹಾಗಾಗಿ ನಾನು ಅರ್ಧ ನಿಂಬೆಹಣ್ಣನ್ನ ತೊಗೊಳ್ತಾ ಇದ್ದೀನಿ. ಸೊ ಈಗ ಆ ರಸ ಎಲ್ಲ ಹಿಂಡ್ದಾದ್ಮೇಲೆ ಸೊ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಸೂಪರ್ ಆಗಿರೋಂಥ ಚಿತ್ರನ್ನ ಗೊಜ್ಜು, ಅಂದರೆ ಕ್ಯಾಪ್ಸಿಕಮ್ ಚಿತ್ರನ್ನ ಗೊಜ್ಜು ರೆಡಿನೇ ಆಗಿಬಿಡುತ್ತೆ. ಸೊ ಈಗ ಗೊಜ್ಜು ರೆಡಿ ಆಗಿದೆ. ನಾನು ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ಎಷ್ಟು ಬೇಕಷ್ಟು ಆ ಗೊಜ್ಜಿಗೆ ಬೇಕಾಗಿರೋಷ್ಟು ರೈಸ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೋಡ್ತಿರ್ಬೋದು, because ನಾನು ಅದೇ ಇಬ್ಬರೇ ಇರೋದ್ರಿಂದ ಇಬ್ರಿಗಾಗಷ್ಟು ರೈಸ್ ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಗೊಜ್ಜು ಜಾಸ್ತಿ ಮಾಡಿಟ್ಕೊಂಡು ನೀವು ಸ್ಟೋರ್ ಮಾಡ್ಕೊಳ್ಬೋದು ಒಂದು ಕಂಟೈನರಲ್ಲಿ. 1 ವೀಕ್ ಇಟ್ಟರೂ ಏನೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಚಿತ್ರಾನ್ನನ. ಈ ಟೈಮಲ್ಲಿ ನಿಮಗೆ ಸಾಲ್ಟ್ ಕಡಿಮೆ ಅನಿಸಿದ್ರೆ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಸಾಲ್ಟು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು.
ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದಕ್ಕೊಂಚೂರು ಚಟ್ನಿ ಮತ್ತು ವಡೆ ಮಾಡ್ಕೊಂಬಿಟ್ರಂತೂ ಅದ್ಭುತ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಕೂಡ ಶೇರ್ ಮಾಡಿ.
ಸೊ ಈಗ ತಿಂಡಿ ತಿನ್ಕೊಂಡೆ, ನಾನು ತಿಂದೆ ಮತ್ತು ಆದ್ಯಂಗೂ ಟಿಫನ್ ಮಾಡಿಸ್ದೆ, ಚಿತ್ರಾನ್ನ ಮಾಡಿದ್ದೆ ಅಲ್ವಾ. ಸೊ ಬಟ್ಟೆಗಳು ಕೂಡ ನೆನೆಸಿದ್ದೆ ನಾನು, ಅನ್ನ ಮಾಡಬೇಕಾದ್ರೆ ಬಟ್ಟೆ ನೆನೆಸಿದ್ದೆ. ತುಂಬಾ ಬಟ್ಟೆ ಇದೆ. ಸೊ because ಅಲ್ಲಿ ಬಟ್ಟೆ ನಮ್ಮ ಬಾಲ್ಕನಿಯಲ್ಲಿ ಆರೋದೇ ಇಲ್ಲ ಫ್ರೆಂಡ್ಸ್. ನಾವು ಗ್ರೌಂಡ್ ಫ್ಲೋರಲ್ಲಿ ಇರೋದ್ರಿಂದ ಬಾಲ್ಕನಿಯಲ್ಲಿ ಬಟ್ಟೆ ಒಣಗಾಕೋದು, ಅಲ್ಲಿ ಆರೋದೇ ಇಲ್ಲ. 3 ಡೇಸ್ ಬೇಕು ಆರಲಿಕ್ಕೆ. ಮೊನ್ನೆ ಒಗೆಯೋಣ ಅಂತ ಹೇಳಿದ್ರೆ ಮೊನ್ನೆ ವಾಶ್ ಮಾಡಿ ಹಾಕಿದ್ದೆ ಅಲ್ವಾ, ಸೊ ಅದು ಆರೇ ಇರಲಿಲ್ಲ. ಅದಕ್ಕಾಗಿ ಇವತ್ತು ವಾಶ್ ಮಾಡಬೇಕು. ಆಲ್ರೆಡಿ ನೆನೆಸಿಟ್ಟಿದ್ದೀನಿ ಬಟ್ಟೆ. ಸೊ ವಾಶ್ ಮಾಡಬೇಕು. ಇಲ್ಲಿ ಆರ್ ಟಿ ನಗರದಲ್ಲಿ ಏನೋ ಎಕ್ಸಿಬಿಷನ್ ಹಾಕಿದಾರಂತೆ, ಅಷ್ಟರಲ್ಲಿ ವಾಶ್ ಮಾಡಿಬಿಟ್ಟು ರೆಡಿ ಆಗಿಬಿಟ್ಟು ಹೋಗಬೇಕು. ಸೊ ಬಟ್ಟೆ ವಾಶ್ ಮಾಡಿ ನಾನು ಎಕ್ಸಿಬಿಷನ್ದೆಲ್ಲ ಏನೇನು ಮಾಡಿದ್ದಾರೆ ಏನೇನು ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್.